ಅವರ ಅಪ್ಪ ಅಮ್ಮ ಇರುವ ಒಂದು ಕಾಡಲ್ಲಿ ಒಂದು ಬೆಕ್ಕು ಬರುತ್ತೆ. ಅದು ಆ ಕಾಡಲ್ಲಿರುವ ಒಂದೊಂದು ಪಕ್ಷಿಗಳನ್ನ ತಿಂದ್ಬಿಡ್ತಾ ಇತ್ತು. ಕಪ್ಪು ಹಂಸದ ಅಮ್ಮ ಮಾತ್ರ ಮಿಕ್ಕಿತ್ತು. ಮತ್ತೆ ಆ ಕಾಡಲ್ಲಿರುವ ಬೇರೆ ಪಕ್ಷಿಗಳಿಗೆ ಈ ಮಾತು ತಿಳಿತು. ಏ ಕಪ್ಪು ಹಂಸ, ನಿಮ್ ಕಾಡಲ್ಲಿ ಒಂದ್ ಬೆಕ್ ಬಂದಿದ್ಯಂತೆ, ನಿಂಗ್ ಗೊತ್ತಾಯ್ತಾ? ಎಲ್ಲಾ ಪಕ್ಷಿಗಳನ್ನ ಕೊಂದು ತಿಂದ್ಬಿಟ್ಟಿದ್ಯಂತೆ. ಸ್ವಲ್ಪ ಪಕ್ಷಿಗಳು ಮಾತ್ರ ಮಿಕ್ಕಿದೆ.
ನಿಜ ಹೇಳ್ತಾ ಇದ್ದೀಯಾ? ಇಂತಹ ಕಷ್ಟದ ಸಮಯದಲ್ಲಿ ನಾನು ನನ್ನ ಪರಿವಾರ ಜೊತೆ ಇರಬೇಕು.
ಕಪ್ಪು ಹಂಸ ಎಗುರ್ಕೊಂಡು ಅವ್ರ ಅಮ್ಮ ಹತ್ರ ಹೋಗಿ ಸೇರುತ್ತೆ.
ಅಮ್ಮ, ಟೆನ್ಷನ್ ಮಾಡಬೇಡಿ, ನಾನು ಇನ್ನೂ ಇದ್ದೀನಿ. ನಾನು ನಿಮಗೆ ಏನಾಗಕ್ ಬಿಡಲ್ಲ, ನಾನು ನೋಡ್ಕೊಳ್ತೀನಿ.
ಮಗು, ನಿಮ್ಮಪ್ಪ ಮತ್ತೆ ತಮ್ಮನ್ನ ಆ ಬೆಕ್ಕು ಸಾಯಿಸ್ಬಿಡ್ತು ಹಂಗಂತೇಳಿ ಅದು ಅಳಕ್ ಶುರು ಮಾಡುತ್ತೆ. ಅದನ್ ಕೇಳಿ ಕಪ್ಪು ಹಂಸ ಅಮ್ಮನ್ನ ಹೋಗಿ ಹಪ್ಕೊಳ್ಳುತ್ತೆ.
ಚಿಂತೆ ಮಾಡಬೇಡಿ ಅಮ್ಮ, ನಿಮ್ಮ ಮತ್ತೊಬ್ಬ ಮಗ ಇದಾನಲ್ವಾ, ನಾನು ನಿಮ್ಮನ್ನು ಕರ್ಕೊಂಡೋಗ್ತೀನಿ ನನ್ನ ಜೊತೆ. ನಾವೀ ಕಾಡನ್ನ ಬಿಟ್ಟು ಮತ್ತೊಂದು ಕಾಡಿಗೆ ಹೋಗೋಣ. ನಾನಲ್ಲಿ ನನ್ನ ಚಿಕ್ಕ ಮನೆ ಮಾಡಿದ್ದೀನಿ.